ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಎಪಿಎಂಸಿ ಸಿಬ್ಬಂದಿ ವರ್ಗದವರಿಂದ ಲಂಚದ ಆರೋಪ. ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಸಿಬ್ಬಂದಿ ವರ್ಗದವರು ವರ್ತಕರಿಗೆ ಮನಬಂದಂತೆ ವರ್ತಿಸುತ್ತಿದ್ದಾರೆ ಎಂದು ಎಪಿಎಂಸಿ ವರ್ತಕರ ಅಧ್ಯಕ್ಷ ವಿಜಯಕುಮಾರ್ ಸ್ವಾಮಿ ಕಲ್ಲೂರ್ ಆರೋಪಿಸಿದ್ದಾರೆ. ಶುಕ್ರವಾರ ಎಪಿಎಂಸಿ ಸಿಬ್ಬಂದಿ ಹಾಗೂ ಕಾರ್ಯದರ್ಶಿಯವರ ವಿರುದ್ಧ ಅಂಗಡಿಗಳು ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಹುಮ್ನಾಬಾದ್ ಮತ್ತು ಚಿಟಗುಪ್ಪ ಎಪಿಎಂಸಿಯಲ್ಲಿ ಕಳೆದ 16 ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿರುವ ಸಿಬ್ಬಂದಿ ವರ್ಗದವರು ತುಂಬಾ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಅಂಗಡಿಯ ಲೈಸೆನ್ಸ್ ನವೀಕರಣಕ್ಕಾಗಿ ಹಣದ ಬೇಡಿಕೆ ಇಡುತ್ತಿದ್ದಾರೆ. ಹಣ ಕೊಡದೇ ಇರುವವರಿಗೆ ಲೈಸೆನ್ಸ್ ರದ್ದು ಪಡಿಸುತ್ತೇವೆ ಎಂದು ಬೆದರಿಕೆ ಹಾಕುತ್ತಿದ್ದಾರೆ. ಸೋಯಾಬೀನ್ ಸೇರಿದಂತೆ ಇತರೆ ಪರ್ಮಿಟ್ ಪಡೆದುಕೊಳ್ಳಬೇಕಾದರೆ ಮನಬಂದಂತೆ ಹಣ ಕೇಳುತ್ತಿದ್ದಾರೆ. ಹಣ ಕೊಡದೇ ಇದ್ದರೆ ಪರ್ಮಿಟ್ ನೀಡುತ್ತಿಲ್ಲ ಎಂದು ತಿಳಿಸಿದ್ದಾರೆ. ಎಪಿಎಂಸಿ ಸಿಬ್ಬಂದಿ ವರ್ಗದವರ ದಬ್ಬಾಳಿಕೆ ವಿರುದ್ಧ ವರ್ತಕರ ನಿಯೋಗವನ್ನ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ವಿಧಾನ ಪರಿಷತ್ ಸದಸ್ಯರಿಗೆ ಈ ಸಮಸ್ಯೆಯನ್ನ ಮನವರಿಕೆ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದ್ದರು. ಶನಿವಾರವೂ ಕೂಡ ಅಂಗಡಿಗಳು ಬಂದ್ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಮೇಲಧಿಕಾರಿಗಳು ಭೇಟಿ ನೀಡಿ ಸಮಸ್ಯೆಗಳು ಆಲಿಸಿದ್ದರು. ಎಪಿಎಂಸಿ ಕಾರ್ಯದರ್ಶಿ ಹಾಗೂ ಸಿಬ್ಬಂದಿಗಳಿಗೆ ಕೂಡಲೇ ವರ್ಗಾವಣೆ ಮಾಡಬೇಕು ಎಂದು ವರ್ತಕರು ಆಗ್ರಹಿಸಿದರು. ಮೇಲಾಧಿಕಾರಿಗಳು ವರ್ತಕರಿಗೆ ಮುಂಬರುವ ದಿನಗಳಲ್ಲಿ ಈ ತರಹ ಸಮಸ್ಯೆಗಳು ಆಗದಂತೆ ನೋಡಿಕೊಳ್ಳುತ್ತೇವೆ ಎಂದು ವರ್ತಕರಿಗೆ ಆಶ್ವಾಸನೆ ನೀಡಿದ್ದರು. ಈ ಸಂದರ್ಭದಲ್ಲಿ ಗುರುರಾಜ್ ಕುಲಕರ್ಣಿ, ನಸೀರ್ ಹೊಸಳ್ಳಿ, ಗುಲಾಂ ಹೊಸಳ್ಳಿ, ಶಿವಲಿಂಗ್ ಶೆಟ್ಟಿ, ರಘು ಚವ್ಹಾಣ್, ಅಜ್ಮಿತ್ ಪಾಷಾ, ಅಭಿಷೇಕ್ ಗಾದ, ವೆಂಕಟ್ ಗಾದ, ವಿಷ್ಣುಕಾಂತ್ ಸಿರ್ಕೆ, ಅಶೋಕ್ ಅಟ್ಗಿ, ದೇವೇಂದ್ರ ಕರ್ಗಾರ್, ಅಕ್ಬಲ್ ಅಲಿ, ಫರೀದ್, ಸಾಗರ್ ಚೌಹಾಣ್ ಸೇರಿದಂತೆ ವರ್ತಕರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರಾ ನ್ಯೂಸ್, ಚಿಟಗುಪ್ಪ.
ಪರ್ಮಿಟ್ ಕೊಡಲ್ಲ ನೀ ಆಗಿಂದ ಫೀಸ್ ನಾವು ಅಲ್ಲಿ ಬೀದರ್.
ರೊಕ್ಕ ಕೊಡೋದೇನು 5,000 ಕೊಡು, 10,000.
ಶಂಕರ್ ಅಕ್ಕ ಮಾಲಕರಿಗೆ ಎಲ್ಲಾರ.
ಕರಿ ಅವ್ರಿಗೆ ಜರ, ಕರಿ ಕರಿ ಅವ್ರಿಗೆ.
ದೊಡ್ಡ ಆಸ್ತಿವಂತ ಮನುಷ್ಯ ಅದ.
ಮಾಡ್ರಿ ಮೇಡಮ್,
500 ಎಕರೆ ಜಮೀನು.
ಹರಾಸ್ಮೆಂಟ್ ಮಾಡೋದು.
ನೀರ್ ಒಳಗೆ.
ಪಬ್ಲಿಕ್ ಏ, ನಿಮ್ಮ ಮನೆ
ನೀ ನೌಕರಿ ಐತಿ ನೀ ನಮ್ಮ ಮಾತು ಕೇಳ್ಬೇಕು.
ನೀವು ಮೇಡಮ್.
ನಾವು ಹೋರಾಟ ಮಾಡೋದು
ತಕ್ಲೀಫ್ ಆಗ್ಯದ ಮೇಡಮ್.
ಈಗ ಒಮ್ಮೆ ನೀವು ಇಲ್ಲ, ನೀವು ಎಲ್ಲ ಕರೆಕ್ಟ್ ಎಷ್ಟು ಓಟ್ ಕೊಡ್ಬೇಕು ಅಷ್ಟೇ ಓಟ್ ಕೊಡ್ರಿ.
ನೋಡ್ತಾರ ಪೈಲೆ ಎಲ್ಲ ಇದು ಮಾಡ್ತಾರ ನೀವು. ಹಾ ಹಾ
ನೀವು ಒಮ್ಮೆ 500 ಓಟ್ ಒಮ್ಮೆ ಕೊಟ್ಟರೆ ತಾಳಲ್ಲ ಯಾರು ಬಿ. ಅದು ನೀವು ಸುಧಾರಿಸ್ಕೊರಿ ಮೇಡಮ್. ಎಲ್ಲರೇ ನೀವು ಅಂದ್ರೆ ಎಲ್ಲೆಲ್ಲ ನೀವು ಸುಧಾರಿಸ್ಕೊರಿ. ಯಾರು ಅಂದ್ರೆ ಇಲ್ಲ, ಟಾರ್ಗೆಟ್ ಮಾಡಿ ಕೇಳ್ಬೇಡ್ರಿ.
ಯಾ
ನಾ ಹೇಳ್ತೀನಿ, ನಿಮ್ಗೆ ಅರ್ಥ ಆಗಲ್ಲ ತಿಳ್ಕೊಬೇಕು.
ನೀವೆಲ್ಲರೂ ನೀವು ಸುಧಾರಿಸ್ಕೋಬೇಕು.
ನಾವು ಸುಧಾರಿಸ್ಕೊಂಡಿದ್ದೇವೆ ಮೇಡಮ್, ನಾವೇ ಸುಧಾರಿಸ್ಕೊಂಡಿದ್ದೇವೆ. ನಾವು ಸತ್ಯ ಹೋಗಿದ್ದೇವೆ, ಎಮ್ಮೆ ಉಳಿದಿಲ್ಲ ಇಲ್ಲಿ.
ಅರೆ ಇವ್ರದ ಹೋಗ್ಯಾರ ರೀ, ವ್ಯಾಪಾರಿಗಳು ಸತ್ತೋಗ್ಯಾರ, ವ್ಯಾಪಾರಿಯರೇ ಸತ್ತೋಗ್ಯಾರ್ರಿ.
ಮೇಡಮ್, ಇವ್ರದ ಪೂರಾ ಹೊರ ಹೋಗ್ಯದ ಈ ವರ್ಷ.
ನಾವ್ ವ್ಯಾಪಾರಿ
ಸುಮ್ಮನೆ ನಡ್ದೆ ನಡ್ದೆ ಹಿಂಗೆ ನಾವು
ಏನ್ರ ಪರ್ಮಿಷನ್ ತೋ ಟ್ಯಾಕ್ಸ್ ಎಷ್ಟು ಕಟ್ರಿ ಅಂತ ಓಟೆ ಕೇಳ್ತೀರಿ.
ನಮ್ಮ ಹೆಂಡ್ರ ಮಕ್ಕಳು ತಾಳಿ ಮಂದಿ ಮನೆಗೆ ಇಟ್ಟಿದ್ದೆವು, ನಮ್ಮ ಹೆಂಡ್ರ ಮಕ್ಕಳು ತಾಳಿ ಮಂದಿ ಮನೆಗವ.
ಈಗ ಏನ್ ಹೇಳ್ಬೇಕಲ್ಲ ನಿಮ್ಗೆ ಮಾತು.
ನೀವು ಹಂಗಂದ್ರ ಮೇಡಮ್, ನಮ್ದು
ಹಾ,
ಬರೀರಿ ಬರೀರಿ.
ಒಂದೊಂದ್ ಕೋಟಿ ರೂಪಾಯಿ ಬಾಕಿ ಅವ, ನಮ್ ದಂಧ ಮಾಡಿ ಬರ್ತೀವಿ ನಾವು.
ನಾವೆಲ್ಲ ಹೇಳ್ಕೋಬೇಕು ನಾವು ನಿಮ್ಗ. ಏನ್ ಕೇಳ್ತಾರ ಮತ್ತೆ ಆಡ್ತಾರ ನಮಗೆಲ್ಲ ಹೇಳಬಾರ್ದು ನೀವು. ಅದೇ ಇದ್ರ ಸಲಕ ಬಂದಿದ್ದೇವೆ.
ಮತ್ತೆ ಎಲ್ಲ ಹೇಳ್ಬೇಕ್ರಿ, ಮತ್ತೆ ನೀವು ಹೇಳ್ಬೇಕು, ಇನ್ನ ಚೀಲ ಹೇಳ್ಬೇಕ.
ಎಡಿಎಂ ಮಾಡಬಾರ್ದಾ?
ಎಡಿಎಂ ಕಾ छोड़ो, सीडीएम का छोड़ो, एडीएम का
ಮಾಡ್ರಿ ಮಾಡಿ, ಒಂದ್ ನಿಮಿಷ ಮಾಡಿ ಮಾಡಿ ಮಾಡಿ. ಎಡಿಎಂ ಮಾಡ್ಬೇಕು, ರೈತರ ಸಲ ಮಾಡ್ಬೇಕು, ಎಡಿಎಂ ಮಾಡ್ಬೇಕು, ಹಾ ಮಾಡ್ಬೇಕು. ಮಾಡಿ ಈ ಎಡಿಎಂದವರು ಉದ್ದ ಹೆಸರು ತೊಲಿಕ್ ಬಂದ್ರ, ಉದ್ದ ಹೆಸರು ಖರಾಬ್ ಇದ್ದ ತೊಲಿಕ್ ಬಂದ್ರ, ಈಗ ಸೋಯಾ ಬಂದವ 25-30 ಅವ ಖರಾಬ್ ಇದ್ದೀವವ, ಇವು ಅವ್ರು ತಗೊಂಗಿಲ್ಲ.
ಸೋಯಾ ಖರಾಬ್ ತಗೊಂಡಿಲ್ಲ.
ಇದು ಯಾಕೆ ತಗೋಬೇಕು? ನಾವು ತಗೋಬೇಕು. ಚಲೋ ಅವ್ರು ತಗೋತಾರ. ನೀವು APMC ಮಾರ್ಕೆಟ್ದಾಗ ಅವ್ರಿಗೆ ನೀವು ಎಡಿಎಂದವ್ರಿಗೆ ಹಾಕಿದ್ರಿ, ಅವ್ರಿಗೆ ಹೊರಗೆ ನೀವು ಕೊಡೋದಿತ್ತೆಲ್ಲರೇ. ನಿಮ್ಗೆ ಫೀಸ್ ಬೇಕಾದ್ರೆ ನೀವು ಹೊರಗೆ ಕೊಡ್ರಿ ಅವ್ರಿಗೆ. ನೀವು APMC
ಸರಿ ಆಯ್ತು,
ಈಗ ಅದು ಎಡಿಎಂ ದೂರಪ್ಪ, ಎಡಿಎಂ ಸಮಸ್ಯೆ.
ತಂದಿರಿ, ಅರೆ ನಿಂದ್ರಿ, ನೀವು ಇದು.
ಆಯ್ತು ಆಯ್ತು, ADM okay fine.
ಮತ್ತು ಹುಮನಾಬಾದ್ APMC ಎರಡು APMCಯಲ್ಲಿ ಭಾಳ ದಿವಸದಿಂದ ಭಾಳ ಅಧಿಕಾರಿಗಳು ಬಂದಾರ ಹೋಗ್ಯಾರ, ಎಲ್ಲ ನಡೆದ. ಇಲ್ಲಿ ಏನಪ್ಪ ಅಂತಂದ್ರೆ ಸುಮಾರು 16 ವರ್ಷದಿಂದ ಟೆಂಪರರಿ ಆಗಿರೋದು ಒಂದು ಇಬ್ಬರು ಸಿಬ್ಬಂದಿಗಳು ಅದಾರ, ಮಲ್ಲಿಕಾರ್ಜುನ್ ಮತ್ತು ಶಂಕರ್ ಅಂತಂದು. ಇಲ್ಲಿ ಟೋಟಲ್ APMCನೇ ಅವ್ರ ಅಂಡರಲ್ಲಿ ಇಟ್ಕೊಂಡಿದ್ದಾರೆ. ಮತ್ತು ಈಗ ಬಂದಂಥ ಪ್ರೆಸೆಂಟ್ ಇಲ್ಲಿಲ್ಲ ಅವರು ಸೆಕ್ರೆಟ್ರಿ ಮೇಡಮ್ ಅವರು ಟೋಟಲಿ ಹೆಂಗಂತಂದ್ರೆ ನಮಗೂ ಯಾವುದೇ ರೀತಿಯ ಸಹಕರಿಸ್ತಾ ಇಲ್ಲ. ಯಾವುದೇ ವರ್ಗಾವಣೆಗಾಗಿ ನಾವು ದುಡ್ಡು ಕೊಡಬೇಕಾಗ್ಲತ್ತದ, ಯಾವುದೇ ಲೈಸೆನ್ಸ್ ಹೊಸ ದುಡ್ಡು ಕೇಳಬೇಕಾದ್ರೆ ದುಡ್ಡು ಕೇಳಕತ್ತಾರ. ಮತ್ತು ಪ್ರತಿಯೊಂದು ಎಲ್ಲ ಇದರಲ್ಲಿ ತೊಂದರೆ ಕೊಡಕತ್ತಾರ. ಈಗ ನಾವು ಎಲ್ಲ ಪ್ರತಿ ಪೈಲಿಂದು ನಮ್ಮದು ಅವ್ರದ್ದು ಎಲ್ಲ ಸೋಯಾಬೀನ್ ಸಲುವಾಗಿ ಗಾಡಿಗಳೆಲ್ಲ ತುಂಬ್ತಿದ್ದೆವು. ನೀವು ಜೋಳ ಅಂತ ಹರೀರಿ, ಯಾಕೆ ಇರಲಿ.
ಸಮಸ್ಯೆ है सो बोलो जी साहब, उन्होंने बोले नहीं तो तुम तो बोलो बोलो ಹೇಳು.
ಹಾಂ ಹಾಂ, ಅದಕ್ಕೆ ನೀವೆಲ್ಲ ದುಡ್ಡು ಕೊಡಬೇಕು. ನಾವು ಸೋಯಾದ ಪರ್ಮಿಟ್ ಹರಿದ್ರು ಒಪ್ತಾ ಇಲ್ಲ. ಪ್ರತಿದಲ್ಲಿ ಬರೀ ದುಡ್ಡು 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 ಕೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲ ವರ್ತಕರು ನಾವು ಎಲ್ಲ ಬೇಜಾರುಗೊಂಡು ನಾವು 2 ದಿವಸ ಬಂದ್ ಮಾಡ್ಬೇಕಂತ ವಿಚಾರ ಮಾಡಿ ಬಂದ್ ಮಾಡ್ತಾ ಇದ್ದೀವಿ. ನೀವೇ ಎಲ್ಲ ಪತ್ರಿಕಾ ಬಾಂಧವರು ನಮಗೆ ನ್ಯಾಯ ಒದಗಿಸ್ಬೇಕು. ಇದು ನಾಳೆ ಮುಂಜಾನೆ ನಮ್ಮದು ನಾಯಕರಾದಂಥ ಶ್ರೀ ರಾಜಶೇಖರ್ ಪಾಟೀಲ್ ಹತ್ರನೂ ಹೋಗಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಎಲ್ಲ ನಮ್ಮ ಈಗ ಪ್ರೆಸೆಂಟ್ ಯಾರು ಶಾಸಕರು ಅದಾರ ಅವ್ರ ಹತ್ರನೂ ಎಲ್ಲ ಹೋಗಿ ನಾವು ಸುದ್ದಿ ಮುಟ್ಟಿಸ್ತಾ ಇದ್ದೀವಿ. ಇದಕ್ಕೆ ನೀವೆಲ್ಲರೂ ಕಲ್ತು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಂದು ನಾವು ಎರಡು ಮಾತು ಕೇಳಿ ಧನ್ಯವಾದ.
ನಿಮ್ಮ ದುಡ್ಡು ಯಾರು ಕೇಳ್ತಾ ಇದಾರ? ಎದ್ರ ಸಲುವಾಗಿ ಕೇಳ್ತಾ ಇದಾರ?
ಎಲ್ಲ ಸಲುವಾಗಿ ಕೇಳ್ತಾ ಇದ್ದಾರೆ ಸರ್.
ಎಲ್ಲ ಸಲುವಾಗಿ ಅಂದ್ರೆ ಏನು?
ಏನು ನಮ್ಮದು ಒಂದು ಲೈಸೆನ್ಸ್ ಬೇಕಾದರೂ ದುಡ್ಡು ಕೇಳ್ತಾ ಇದ್ದಾರೆ.
ಎಷ್ಟು ಕೇಳ್ತಾ ಇದಾರೆ?
ಒಂದು ಲೈಸೆನ್ಸ್ ಸುಮಾರು 25,000 ಕೊಡ್ರಿ, ಯಾರ ಹತ್ರ 60,000 ಕೊಡ್ರಿ.
ಹಾಂ, ಈ ಥರ ಎಲ್ಲ ದುಡ್ಡು ಕೇಳ್ತಾ ಇದ್ದಾರೆ.
ಯಾರು ಕೇಳ್ತಾ ಇದ್ದಾರೆ?
ಎಲ್ಲ ಸಿಬ್ಬಂದಿಗಳು ಇಲ್ಲಿ ಎಲ್ಲ ಕೈ ಕೆಲಸ ಮಾಡ್ತಾ ಇದ್ದಾರೆ, ಸಿಬ್ಬಂದಿಗಳು ಕೇಳ್ತಾ ಇದ್ದಾರೆ.
ಸಿಬ್ಬಂದಿಯವ್ರು ಲೈಸೆನ್ಸ್ ಕೊಡಲ್ಲಲ್ಲ ನಿಮ್ಗೆ, ಅವ್ರು ಯಾಕೆ ಕೇಳ್ತಾ ಇದ್ದಾರೆ?
ಅವ್ರ ತೋಳಿಂದ ಕೇಳ್ತಾರೆ, ಯಾಕಂದರೆ ಅವ್ರಿಗೆ ಹೆದರಿಕೆ ಇದೆ. ಇವು ನಾವು ಫೋನ್ ರೆಕಾರ್ಡಿಂಗ್ ಮಾಡ್ತಾರೆ ಅಂತಂದ್ರೆ ಫೋನು ನಮ್ಮ ಜೊತೆಲಿ ಫೋನ್ ಮಾತಾಡಲ್ಲ. ಸಿಬ್ಬಂದಿಯವ್ರು ಫೋನಿಂದ ಮಾತಾಡ್ತಾರೆ. ಸಿಬ್ಬಂದಿಗಳು ಇಲ್ಲೆಲ್ಲ ಟೋಟಲ್ ರೌಡಿ ಥರ ವರ್ತನೆ ಇದೆ ಸಿಬ್ಬಂದಿಗಳದ್ದು. ಸುಮಾರು 16 ವರ್ಷದಿಂದ ಅವನೊಬ್ಬನ ಸಿಬ್ಬಂದಿ ಆಗಿದ್ದು ಇಲ್ಲಿ ನಮ್ಮ ಎಲ್ಲ ವರ್ತಕರಿಗೆ ಒಂದು ರೌಡಿ ಥರ ಬಿಹೇವ್ ಮಾಡ್ತಾನೆ. ನಾವು ಏನಾರ ಅಂದ್ರೆ ನಿಮ್ಮ ಹತ್ರ ನಿನ್ನ ಮೇಲೆ ಕೇಸ್ ಮಾಡಿಸ್ತೀನಿ, ನಿನ್ನ ಮೇಲೆ ಆ ಥರ ನಿನ್ನ ದುಕಾನ್ ಹಾಗಿದೆ, ನಿನ್ನ ದುಕಾನ್ ಹೀಗಿದೆ, ನಿನ್ನ ದುಕಾನ್ ಮುಟ್ಗೋಲು ಹಾಕ್ತೀನಿ ನಿನಗೆ. ನಾನು ಸುಮಾರು 4-5 ವರ್ಷದಿಂದ ನಾನು ಎಪಿಎಂಸಿ ಅಧ್ಯಕ್ಷನಾಗಿದ್ದೀನಿ. ನನ್ನ ಹತ್ರ ವರ್ತಕರು ಬಂದ್ರೆ ನಾವು ಅದೆಲ್ಲ ಹೋಗ್ತೀನಿ. ಅವ್ರು ಕೇಳಿದ್ರೆ ನೀ ಯಾಕೆ ಬರ್ತಪ್ಪ ಇಲ್ಲಿ, ನಿಂದೇನು ಕೆಲಸ ಅದ, ನಿನ್ನ ಕೆಲಸ ನೀನು ಮಾಡಬೇಕು ಅಂತ ಈ ಥರ ಎಲ್ಲ ಅಂತ ಇದ್ದಾರೆ.
ಈಗ ತಾವು ಸಿಬ್ಬಂದಿ ಈ ಥರ ಬೆದರಿಕೆ ಹಾಕುತ್ತಿರುವುದನ್ನು ಅವರ ಸಂಬಂಧಪಟ್ಟ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಇಲ್ಲ, ತಂದಿಲ್ಲ ಸರ್.
ಯಾಕೆ ತಂದಿಲ್ಲ?
ಇಲ್ಲಿ ನಮಗೂ ಹೆದರಿಕೆ ಇದೆ, ಅದಕ್ಕೋಸ್ಕರ ತಂದಿಲ್ಲ. ಇಷ್ಟು ಇಷ್ಟು ಎಲ್ಲ ಜನ ವರ್ತಕರು ನನ್ನ ಹಿಂದೆ ಬಂದಮೇಲೆ ನನಗೆ ಧೈರ್ಯ ಬಂತು. ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಎದುರು ಬಂದಿದ್ದೀನಿ ಸರ್.